ಹಸಿ ಮಾಡಿ ಇದನ್ನು ಹಿಂಗತೆ ಕಟ್ಟು ಬಿಚ್ಚಿಡ್ಬೇಕು.
ತಡಿ, ಅವ್ನು ಟ್ರೈ ಮಾಡ್ತೀನಿ.
ಹಾಂ ಸರಿ.
ಅವನ್
ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡಾಕತ್ತೀರಿ ನೀವು ಅಂತ ಹೇಳ್ತೀರಿ. ಇಬ್ಬರು ಮಕ್ಳು ಇದ್ದಾರ ಹಂಗೆ ಅಂತೇಳಿ. ಹುಡುಗ ಇನ್ನೂ ಏನು ಚುರುಕಾಗ್ತಾನೆ. ಇನ್ನ ಜವಾಬ್ದಾರಿ ಇರಬೇಕು. ಯಾರ ತಗೊಂಡ್ರು, ಯಾರ ಮುರಿದ್ರು, ಯಾರ ಚಲೋ ತಂದಾರ. ಎಷ್ಟು ಫ್ರೆಶ್ ಅದಾವು. ನಮ್ಮ ತಂದು ತೊಳ್ಕೊಂಬಂದನ್ರಿ.
ನಾನು.
ಅವ್ನ ಮುಂಚೆ ನಾನೇ ಆಗ್ಯದ. ಏನು ಕೊಟ್ಟಿರ್ತಾರಂತ ಒಂದ್ಸರಿ ನೋಡಿ. ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಯಜಮಾನ್ರು ಬಂದು ಸ್ನಾನದೆಲ್ಲ ಮಾಡಿಕೊಂಡು ತನ್ಮಯನ ಕರ್ಕೊಂಡು ಮುಚ್ಕೊಂಡು ಈರಣ್ಣಗೆ ಹೋಗಿ ಬಂದರು. ನಾನು ಹೋಗಲಿಲ್ಲ, ಯಾಕಂದ್ರೆ ನಾನು ಅವಾಗ ಅಡುಗೆ ಮಾಡಕತ್ತಿದ್ದೆ. ಅಂದರೆ ಅದನ್ನು ಕಿಚಡಿ ಮಾಡೋಕೆ ಏನು ಗ್ಯಾಸ್ ಮೇಲೆ ಇತ್ತು, ಬಿಟ್ಟು ಹೋಗೋಕೆ ಮತ್ತು ಹಾಳಾಗ್ಬಿಡ್ತೈತಲ್ಲ, ಹಂಗಾಗಿ ಇಲ್ಲ ನೀವು ಹೋಗ್ಬರ್ರಿ, ತನು ಕರ್ಕೊಂಡು ಹೋಗ್ರಿ ಅಂತಂದೆ. ಇಬ್ಬರು ಹೋಗಿ ಬಂದರು. ಹಾಗೆ ಅಲ್ಲಿ ಸ್ವಲ್ಪ ಲೈಟಾಗಿ ಪ್ರಸಾದ ಮಾಡ್ಕೊಂಡು ಬಂದಿದ್ರಂತ. ಬಂದು ಅಂದ್ರೆ ಲೇಟಾಗಿ ಹೋದ್ರು ಅವ್ರು. ಅಲ್ಲೇ ಅಲ್ಲಿ 2:30 3 ಗಂಟೆ ಅನ್ನತ್ಲೆ ಅಲ್ಲೇ ಪ್ರಸಾದ ಮುಗಿದ್ಬಿಟ್ಟಿರ್ತೈತಿ. ಹಂಗೆ ಅಂದ್ರೆ 12 ಗಂಟೆಗೆ ಸ್ಟಾರ್ಟ್ ಆಗಿರ್ತೈತೆ ರೀ, ಬೇಗ ಖಾಲಿ ಆಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಪ್ರಸಾದನ ಪ್ರಸಾದ ಥರನ ಸಿಕ್ತಂತ ಅಷ್ಟೇ ತಿಂದು ಬಂದು ಮತ್ತೆ ಈಗ ಬಂದು ಮನೆಗೆ ಬಂದು ಊಟ ಮಾಡಿದರು. ಕಿಚಡಿ ತಿಂದು ನಾನು ಬಂದ ಬರೋ ಟೈಮ್ ಆಗಿದೆ. ಇಲ್ಲ ಬೇರೆ ಗಾಡಿ ಅದು. ಬಂದು ತಿಂದು ತನು ಬೆಳಗ್ಗಿಂದ ಮಕ್ಕೊಂಡಿದ್ದಲ್ಲ, ಬರೇನ ಆಟನ ಆಟ ಆಡಿದ್ರಿ. ಒಂಚೂರು ಮಕ್ಕೊಂಡಿದ್ರು, ಭಾಳ ಖುಷಿ ಖುಷಿಯಾಗಿ ಟೈಮ್ ಕಳೆದ ಇವತ್ತು ಅವ್ನು ನನ್ನ ಜೊತೆಗೆ. ಒಂಚೂರು ಕಿರಿಕಿರಿ ಕೊಟ್ಟಿಲ್ಲ ಮತ್ತೆ. ಹಾಗಾಗಿ ಸುಸ್ತಾಗಿತ್ತು, ಆಟ ಆಡಿ ಆಡಿ ಮಲ್ಕೊಂಡು ಅವ್ರ ಅಪ್ಪನ ಜೊತೆಗೆ. ತೋರಿಸ್ತೀನಿ ಆ ಗಾಡಿ ಒಳಗೆಲ್ಲ ಏನು ಸಾಮಾನೆಲ್ಲ ಕಲ್ಲೆಲ್ಲ ಇಟ್ಕೊಂಡು ಟ್ರ್ಯಾಕ್ಟರ್ ಜೊತೆಗೆ ಆಡ್ಕೊತ ಆಡ್ಕೊತ ಅಲ್ಲೇ ಮಲ್ಕೊಂಡಾನ. ಈಗ ಬಾಣೆನೇ ಎಲ್ಲ ತಿಕ್ಕಿನ್ರಿ. ಆದ್ರೆ ಇವತ್ತು ಎಲ್ಲ ಬಳಿಚಿ ತಿಕ್ಕಿದ್ರು ಇನ್ನೂ ಇಷ್ಟೊಂದು ಇವು ಸಾಮಾನು ಅದ ರೀ. ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಈಗ ಅವ್ರು ಮತ್ತೆ ಹಾಲು ತಂದರು, ಆ ಹಾಲು ಇದು ನಾನು ಆಗಲೇ ಹೋಗಿ ತಂದಿದ್ದ ಹಾಲು. ಪಾಯಸ ಮಾಡ್ಬೇಕಂತೇಳಿ ಅಂದ್ನಲ್ಲ, ಪಾಯಸನ ನೈಟ್ ಮಾಡಿದ್ರೆ ಆಯ್ತು ಅಂತೇಳಿ ಕ್ಯಾನ್ಸಲ್ ಮಾಡಿದೆ. ಯಾಕೆ ಮನ್ವಿತ್ ಬಂದಿಲ್ಲ, ಅದು ಆರಿನ ಸರಿ ಅನ್ಸಲ್ಲ, ಹಂಗೆ ಬಿಸಿ ಬಿಸಿ ಮಾಡಿಕೊಟ್ರೆ ನಂಗೆ ಸಮಾಧಾನ. ಹಾಗಾಗಿ ರಾತ್ರಿ ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟೆ. ಇವು ಎರಡು ಹಾಲು, ಇದು ಕಿಚಡಿ, ಇದು ರೈಸ್ ರೀ. ರಾತ್ರಿ ದಾನ ಏನಂದ್ರೆ ಏನಾಗಿಲ್ಲ, ಹಂಗೆ ಐತಿ. ಆಮೇಲೆ ಇಲ್ಲಿ ತರಕಾರಿ ಹೆಚ್ಚಿಟ್ಟೀನಿ. ಇದನ್ನು ಹಾಲು ರೀ, ಮೂರರಾಗ ಹಾಲು ಅದಾವ ಇವತ್ತು. ಅದು ಸ್ವಲ್ಪ ಶುಂಠಿ ಈಗ ಅದಕ್ಕೆ ಕಿಚಡಿಗೆ ಹಾಕಿದ್ನಲ್ಲ, ಇದ್ರದ್ದು ಬೇಕು ಈ ಚಾಕ್ ಹಾಕೊಳಕ್ಕೆ ಬೇಕಂತ ಎತ್ತಿಟ್ಟೀನಿ ಅದನ್ನು. ಹಾಗಾಗಿ ಮಿಕ್ಕಿರೋದೆಲ್ಲ ಬಾಂಡೆ ಎಲ್ಲ ತೊಳೆದು ಬಾ ಪುಟ್ಟಿ ಐತೆ ನೋಡಿ, ಯಾವುದೋ ಮುಸ್ರೆ ಅಂತ ಏನಿಲ್ಲ, ಬಟ್ಟೆನ ಒಗ್ದೀನಿ. ಯಜಮಾನ್ರು ಅಲ್ಲಿ ಗುಡಿ ಹತ್ರ ಇಂಥವು ಬಜ್ಜಿ ಹಚ್ಚಿರ್ತಾರೆ, ತೊಗೊಂಬಂದಿಟ್ಟಾರ. ನನಗೆ ಈಗ ನಾನು ಮನೆಯ ಮಾಡಾಕತ್ತೀನಿ ಅಂದರೆ ನಂಗೆ ಹೊರಗಿಂದ ಈಗ ಅಪೇಕ್ಷೆನ ಬರೋದಿಲ್ಲ ತಿನ್ಬೇಕಂತೇಳಿ. ನಾನು ನಾನಾ ಥರ ಅವನ ಮಾಡಿರ್ತೇನಲ್ಲ ರೆಸಿಪಿ, ಹಾಗಾಗಿ ತಿನ್ನಕ್ಕೆ ಹೋಗೋದಿಲ್ಲ. ಇಲ್ಲಿ ನೋಡಿ ಟ್ಯಾಕ್ಟ್ರಿ, ಇದು ಸಿಕ್ಕಿದ್ದಿಲ್ಲ, ಕಳ್ದಾಕಿದ್ದ. ಇವತ್ತು ಎಲ್ಲಿ ಸಿಕ್ಕೈತ್ರಿ ಅದು. ಅಲ್ಲಿ ಜೋಡಿಸಿ ಅದ್ರೊಳಗೆ ಬಣ್ಣ ಬಣ್ಣದ ಕಲ್ಲು ರೀ, ಅವ್ರ ಭಾಷೆ ಒಳಗೆ ಬಣ್ಣ ಬಣ್ಣದ ಕಲ್ಲು ಹಾಕ್ಕೊಂಡು ಆಟ ಆಡ್ಯಾನ. ಎಷ್ಟೊತ್ತು.
ಈ ಟ್ಯಾಕ್ಟ್ರಿ ಎಲ್ಲಮ್ಮ ಗುಡ್ದ ತೊಗೊಂಡಿದ್ರಿ. ಅಲ್ಲಿಂದ ಅಂದ್ರೆ ಇವತ್ತು ಅವ್ನು ಜಾಸ್ತಿ ಆಟ ಆಡಿದ್ದು ಇದ್ರ ಜೊತೆಗೆ. ಅದು ಸಿಕ್ಕಿದ್ದಕ್ಕೆ ಆಡ್ಕೋತ ಆಡ್ಕೋತ ಅಲ್ಲೇ ಮಲ್ಕೊಳೋಣ. ನಿದ್ದೆ ಅಲ್ರಿ, ನಿದ್ದೆ ಆದ್ರೆ ಹುಡುಗ ಇನ್ನೂ ಏನು ಚುರುಕಾಗ್ತಾನೆ, ಅದು ಕಿರಿಕಿರಿ ಕೊಡೋದಿಲ್ಲ. ಈಗ ಮನ್ವಿತ್ ಬರೋ ಟೈಮ್ ಆಯಿತು. ಆ ಟೈಮ್ ಅಂದರು ಈಗ 3:50, 3:50ಕ್ಕೆ ಬಿಡ್ತತೆ ಅಂದ್ರೆ ನೀನು ಕೇಳಿದೆ ನಾನು ಕರೆಕ್ಟ್ ಟೈಮು ಅವ್ರಿಗೆ ಡ್ರೈವರ್ ಅಂಕಲ್ಗೆ 3:50ಕ್ಕೆ ಬಿಡುತ್ತೆ ಸ್ಕೂಲಲ್ಲಿ. ಇಲ್ಲಿ ಬರೋಕೆ ಅರ್ಧ ಗಂಟೆ ಆಗುತ್ತೆ. 4:30, 4:20 ಹಿಂಗೆ ಬರ್ತಾನೆ ರೀ. ಹೋಗ್ಬೇಕು ಇವತ್ತು ಇಲ್ಲಿ ಹೋಗಿ ಮುಂದೆ ಹೋಗಿ ಹೊಳ್ಸಿ ಅಂತಿದ್ರಲ್ರಿ ನಿನ್ನೆ ವಿಡಿಯೋದಾಗ ನೋಡ್ರಿ ನೀವು, ಮೊನ್ನೆ ವಿಡಿಯೋದಾಗ. ಅಲ್ಲಿ ಸ್ವಲ್ಪ ಟಮ್ ಟಮ್ ಸ್ಟ್ಯಾಂಡ್ ಐತೆ, ಅಲ್ಲೇನ ಅವ್ರಿಗೆ ಬಸ್ಸು ಹೊಳ್ಸ್ಕೊಂಬರಕ್ಕೆ ನಮ್ಗೆ ಕಷ್ಟ ಆಗ್ತೈತಿ, ಅಲ್ಲೇ ಮುಂದೆ ನಿಲ್ಲಿಸ್ತೀನಿ ಅಂದಾರೆ. ಇಲ್ಲ ನಮಗೆ ಮನೆಗಿಂತ ಕೆಳಗಡೆ ಒಂದು ಸರ್ಕಲ್ ಐತಿ, ಅಲ್ಲಿಗೆ ಹೋಗಿ ಕರ್ಕೊಂಬರ್ಬೇಕು ಹೇಳುವಾಗ ಇವತ್ತು ಬೆಳಗ್ಗೆ ಎದ್ದು ಹೋಗುವಾಗ. ಹಾಗಾಗಿ ಇಲ್ಲ ನಾನೇ ಹಿಂಗೆ ಸ್ವಲ್ಪ ಹಿಂಗೆ ರೆಸ್ಟಿಗೆ ಅಂತ ಮಕ್ಕೊಂಡ್ರೆ ಈ ನಿದ್ದೆನ ಬಂದ್ಬಿಡ್ತೈತಿ. ಯಾಕಂದ್ರೆ ಫುಲ್ ಬ್ಯುಸಿ ಆಗ್ಬಿಟ್ಟಿನಿ ಈಗ ಮನೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದನ. ಕೆಲಸ ಕೆಲಸ ಕೆಲಸ, ಟೈಮ್ನ ಸಿಗೋದಿಲ್ಲ ಬೇರೆ ಏನು ಮಾಡೋಕ್ಕೂ. ಸುಸ್ತು ಅನಿಸ್ತೈತಿ. ಸ್ವಲ್ಪ ಮಕ್ಕೋಬೇಕಂದ್ರೆ ಇದೇ ಟೈಮ ರೀ. ಊಟ ಆದಮೇಲೆ ಆಗ ಬಾಂಡೆ ತಿಕ್ಕಿರ್ತೀನಲ್ಲ, ಈಗ ಇರ್ತೈತಿ ಅದು. ಏನಾದರೂ ಮತ್ತೆ ರೆಸಿಪಿನ ಏನಾದರೂ ಎಡಿಟ್ ಮಾಡ್ಕೊತ ಕೂತ್ರೆ ಅದು ನಿದ್ದೆನ ಆಗೋದಿಲ್ಲ. ಹಾಗಾಗಿ ಮನೆಗೆ ಬರೋಷ್ಟೊತ್ತಿಗೆ ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಐತೆ, ಅದು ಮುಗಿಸ್ಕೊಂಡು ಅವ್ನು ಕರ್ಕೊಂಬಂದು ಅವ್ನಿಗೆ ಊಟ ಅದೆಲ್ಲ ಮಾಡಿಸ್ಬೇಕು ರೀ. ಮತ್ತು ಸಂಜೆ ಚಾಲು ಆಗತ್ತೆ. ಭಾಳ ಅಂದ್ರೆ ಭಾಳ ಏನು ಆಯ್ತು ರೀ. ಇನ್ನು ಮಕ್ಳು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಇದು ರುಟೀನ್ ಹಿಂಗೆ. ಇನ್ನು ಬಿಸಿ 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 ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕೈ ಪುರ್ಸೊತ್ತಿಗೆ ಇರೋದಿಲ್ಲ. ಮತ್ತು ಒಂದು ದಿವಸ ಇದನ್ನ ಇಟ್ಕೋಬೇಕು ರೀ, ಅದನ್ನೆಲ್ಲ ತಂದು ಸರ್ತಿ ಸ್ವಲ್ಪ ಸ್ವಲ್ಪ ಎಲ್ಲ ಏನೇನು ಖಾಲಿ ಇರ್ತೈತೆ ಒಂದು ದಿವಸ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಹಾಕಿರ್ತೀನಿ ಅಲ್ರಿ. ಅದು ಅಷ್ಟೊಂದು ಶೆಲ್ಫ್ನ ತೆಗಿಬೇಕು, ತೆಗೆದು ಅದನ್ನ ಒಂದು ದಿವ್ಸ ಕ್ಲೀನಿಂಗ್ ಇಟ್ಕೋಬೇಕು. ಅಡುಗೆ ಮನೆ ಶೆಲ್ಫು ಅಲ್ಲೇ ಜಾಸ್ತಿ ಮೇಲುಗಡೆ ಇರೋದನ್ನ ಯಾವುದೂ ಯೂಸ್ ಮಾಡ್ಕೊಂಡಿಲ್ಲಲ್ಲ, ಅಲ್ಲೆಲ್ಲ ಸ್ವಲ್ಪ ಧೂಳು ಧೂಳು ಭಾಳ ಕೂತೈತಿ. ಅದಿಷ್ಟು ಕ್ಲೀನ್ ಮಾಡ್ಕೋಬೇಕು ಒಂದು ದಿವ್ಸ, ನೋಡ್ಬೇಕು ಎಂದಾಗುತ್ತೆ ಮಾಡ್ಬೇಕು ರೀ. ನೋಡ್ರಿ ಕರ್ಕೊಂಬಂದೆ, ಈಗ ಬಂದ. ಅಲ್ಲಿ ಬ್ಯಾಗ್ ಏನು ಮಾಡ್ಕೊಂಡು
ಗೊತ್ತಿಲ್ಲ.
ಗೊತ್ತಿಲ್ಲ ನಿಂಗೆ, ನಿನ್ನ ಬ್ಯಾಗ್ ನಿಂಗೆ ಗೊತ್ತಿಲ್ಲ. ಕರೆಕ್ಟ್ 4:20ಕ್ಕೆ ಬರಕತ್ತಾರೆ. 4:30ಗೆ ಒಂದನೇ ದಿನ 4:30ಗೆ ಬಂದಿದ್ದ, ನಿನ್ನೆ 4:20, ಇವತ್ತು ಕರೆಕ್ಟ್ 4:20ಕ್ಕೆ ಬಂದ್ರು. ಡ್ರೆಸ್ ಚೇಂಜ್ ಮಾಡೋಣ, ಮುಖ ತಕೊಂಬ, ಊಟ ಮಾಡೋಂತಿ ಮನು. ಫಸ್ಟ್ ಬ್ಯಾಗ್ ನೋಡೋಣ್ರಿ ಒಂದು, ಏನೇನು ಇವತ್ತು ಏನೇನು ಕಲ್ಸಿದೆ ಅಂತೇಳಿ. ನಂಗೆ ಅದ್ರದ್ದು ಯಾವಾಗಲೂ ಹಿಂಗೆ ಐತೆ ಅಭ್ಯಾಸ. ನಾನು ಹಾಗೆ ಇದ್ದೆ, ಸ್ಕೂಲಿಂದ ಹೋಗೋದ್ಲೆ ಬ್ಯಾಗ್ ತೆಗಿಯೋದು, ಬುಕ್ ತಗೊಳ್ಳೋದು. ಮನಂದ ಹಂಗೆ ಮಾಡತ್ತಾರ ಈಗ ಬಿಡು, ಮನಂದ ಹಂಗೆ ಮಾಡಾತಿ. ಇದು 3ನೇ ವರ್ಷ ಅಲ್ಲ ಅವ್ನ ಸ್ಕೂಲ್. ಯಾವಾಗಲೂ ಹಂಗೆ ಸ್ಕೂಲಿಂದ ಬಂದ್ಬಿಟ್ಲೆ ಮೊದ್ಲು ಅವ್ನ ಮುಂಚೆ ನಾನೇ ಬುಕ್ ತೆಗಿಯೋದು, ಏನು ಕೊಟ್ಟಿರ್ತಾರಂತ ಒಂದು ಸರಿ ನೋಡ್ಕೊಂಡು ಹೋಗಿರ್ತೀನಿ ರೀ, ಏನು ಕಲ್ಸಿರ ಏನು ಹೋಮ್ವರ್ಕ್ ಕೊಟ್ರ ಅಂತೇಳಿ. ಇವತ್ತು ಹಿಂದಿನ ಸ್ನೇಹಿತರೆ, ಮಧ್ಯಾಹ್ನ ಯಜಮಾನ್ರ ಮನೆಗೆ ಊಟಕ್ಕೆ ಬರುವಾಗ ಏನು ತೊಗೊಂಬಂದಿದ್ರು ತರಕಾರಿನ, ಅದು ಈ ಹಳೆಗೆ ತಂದಿದ್ರು, ಹಂಗೆ ಇಟ್ಟಿದ್ದೆ. ಇದನ್ನ ಎಲ್ಲ ಚೇಂಜ್ ಮಾಡ್ತೀನಿ.
ಮಮ್ಮಿ ಮಮ್ಮಿ, ಅಜ್ಜಿ ಪಿಕ್ಚರ್
ಹಸಿಮೆಣ್ಸಿನ್ಕಾಯಿ ಖಾಲಿ ಆಗಿದ್ದು. ಏನು ಕಂದ ನೋಡ್ರಿ, ಅದು ಬಿಚ್ಚಿತ ಮತ್ತೆ ಕಾಣ್ಸಾಕತ್ತೈತಿ ಬಿಡು ಅಕ್ಕ ಕಂದ.
ಬಾಯ್.
ಹಾಂ, ಇರ್ಲಿ ಬಾ, ಆಮೇಲೆ ಕಟ್ಸಂಬ ಪಾಪ ಬಂದ್ಮೇಲೆ. ಹಾಗಾಗಿ ಇದನ್ನ ಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ಇವು ಅದಾವು ಹಸಿರು, ಏನು ಖಾರ ಇದ್ದು ಮೆಣ್ಸಿನ್ಕಾಯಿ ತಂದಾರ, ನಂಗೆ ಭಾಳ ಇಷ್ಟ. ಮತ್ತು ಬೆಳ್ಳುಳ್ಳಿ ಖಾಲಿ ಆಗಿದ್ದು ಮೊನ್ನೆ ಹೇಳಿದ್ದೆ, ಇವತ್ತು ತೊಗೊಂಬಂದಾರ ನೋಡ್ರಿ ಜವಾರಿ ಬೆಳ್ಳುಳ್ಳಿ ಗಡ್ಡಿ, ಚೌಳಿಕಾಯಿ.
ಮಮ್ಮಿ ಮಮ್ಮಿ, ಏನ ಮಳೆ ಆಯ್ತಂತಲ್ಲ?
ಮಳೆ ಐತಂತ. ಇವನ್ನ ಎರಡು ಮಿಕ್ಸ್ ಆಗ್ಬಿಟ್ಟಾವ ಇವು. ಒಂದು ಸ್ವಲ್ಪ ಎರಡನ್ನು ತೆಗೆದಿಡೋಣ.
ನಾಳೆ 9 ಗಂಟೆ ಹೋಗಿ ಮಳೆ ಆಯ್ತು. ನಾಳೆ 9 ಗಂಟೆ ಹೋಗಿ ಮಳೆ.
ಏ ಮನು, ಅಲ್ಲೊಂದು ಬಿಳೆ ಬಟ್ಟೆ ಇತ್ತು ಕೊಡು ಬಾಮ್ಮ, ಇವೊಂದು ಸೊಪ್ಪು ಇಡೋಣ. ಬಿಳೆ ಬಟ್ಟೆ ಇತ್ತು ಅಲ್ಲಿ, ವಾಟ್ರ್ ವಾಟ್ರ್ can ಐತಲ್ಲ. ಅಲ್ಲಿ ಕೈ ಸಂಧ್ಯಾಗ ಹಾಳಿ ಇಟ್ಟಿರ್ತೀವಲ್ಲ, ಅಲ್ಲಿ ಐತೆ ನಾವು. ಬಿಳೆ ಬುತ್ತಿ ಅರ್ಬಿ ಅಂತ ಇರ್ತಾವಲ್ರಿ, ಅಂಥ ಬಟ್ಟೆ ಒಳಗೆ ತೊಯ್ಸಿ ಆ ಬಟ್ಟೆನ ಹಸಿ ಮಾಡಿ ಇದನ್ನು ಹಿಂಗತೆ ಕಟ್ಟು ಬಿಚ್ಚಿಡ್ಬೇಕ್ರಿ. ಹಿಂಗತೆ ಕಸ ಕಡ್ಡಿ ತೆಗೆದು ಹಿಂಗಿಟ್ರೆ ಒಂದು 2 ದಿನ ಆದರೂ ಬರ್ತೈತಿ.
ಮಮ್ಮಿ ಮಮ್ಮಿ, ಪುಟ್ಟಿ ತಗೊಂಡು ಬರ್ಲೆ?
ಪುಟ್ಟಿ ತೊಗೊಂಬರ್ತೀಯಾ? ಪುಟ್ಟಿ ಅಲ್ಲಿ ಪುಟ್ಟಿ ಖಾಲಿ ಇಲ್ಲ ಬಿಡಮ್ಮ, ಮೇಲೆ ಅದಾವ, ನಿಂಗೆ ಸಿಗಲ್ಲ ಈಗ ಅವು ಪುಟ್ಟಿ ಎಲ್ಲ ತುಂಬಿ ಹೋದ್ರ ತರಕಾರಿ. ಇವನ್ನ ನಾನೇ ತೊಗೊಂಬರ್ತೇನೆ. ಹಾಗಾಗಿ ಅರ್ಬಿನ ತೊಯ್ಸಿ ಅದ್ರಾಗ ಈ ಥರ ಕಟ್ಟು ಬಿಚ್ಚಿ ಕೆಟ್ಟಿದ್ದಂಥದ್ದು ಇರ್ತೈತಲ್ರಿ ಒಂದೊಂದು, ಎಲ್ಲಾರ ಕೊಳತಿದ್ದು ಕೆಟ್ಟಿದ್ದು ಇಲ್ಲಿ ತೆಗ್ದು ನೋಡಿ, ಹಿಂಗತೆ ಹಾಳಾಗಿದ್ದನ್ನ ತೆಗೆದು ಹಸಿ ಅರ್ಬಿ ಮಾಡಿ ಇದನ್ನ ಸುತ್ತಿಡ್ಬೇಕ್ರಿ. ಇದನ್ನು ತೊಳಿಬಾರ್ದು ಸೊಪ್ಪನ್ನ. ಸೊಪ್ಪು ಯಾವಾಗ ಯೂಸ್ ಮಾಡಕ್ಕೆ ಹೋಕ್ಕಿವೋ ಅವಾಗ ತೊಗೊಳೋದ್ರ ಆಯ್ತು ಅಷ್ಟೇ, ಆದ್ರೆ ಆಯ್ತು. ಹಿಂಗಾದ್ರೆ ಸೊಪ್ಪು ಒಂದು 2 ದಿನ ಎತ್ತಿ ಇಟ್ಕೋಬೋದು ರೀ. ಇಲ್ಲೈತೆ ನೋಡ್ರಿ ಹಿಂಗೆ ಕೊಳಿತಿರೋದು ನೋಡಿ ತೆಗಿಬೇಕು ಇದನ್ನ. ಸಣ್ಣ ಸಣ್ಣ ಎಲೆ ಇರ್ತೈತಲ್ಲ ಬಡ್ಡ್ಯಾಗ, ಅಂದ್ರೆ ಒಂದು 2 ದಿನ ಏನಾಗೋದಿಲ್ಲ. ಅರ್ಬಿಯಾಗಿಟ್ರೆ ಅರ್ಬಿ ಅವಾಗವಾಗ ನೀರು ಹಸಿ ಹಸಿ ಮಾಡ್ತಿರ್ಬೇಕು ರೀ. ನೋಡ್ರಿ ಇಲ್ಲಿ ಹುಲ್ಲು ಇದ್ರ ಕಸ ಹಿಂಗೆ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಡಿತೈತೆ. ನಾ ಹಿಂಗೆ ಇಟ್ಟಿರ್ತೀನಿ ಸೊಪ್ಪನ್ನ ಒಂದು 2 ದಿನ ಬರಬೇಕಪ್ಪ ಅಂದ್ರೆ, ಇಲ್ಲ ನಾ ಅಡುಗೆ ಮಾಡೋದು ಲೇಟ್ ಐತಂದ್ರೆ ಇದನ್ನು ಉಪಯೋಗಿಸಿ. ಇನ್ನು ಇವೆರಡನ್ನ ಇದನ್ನ ಸೋಸಿ ಇಟ್ಕೋತೀನಿ. ಸುಮಾರು ದಿನ ಆಯ್ತು ಚೌಳಿಕಾಯಿ ಪಲ್ಯ ಮಾಡಿ, ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಬೇಕು. ಆದರೆ ಇವತ್ತು ರಾತ್ರಿನ ಮಾಡಿಬಿಡ್ತೀನಿ ರೀ, ಮತ್ತು ನಾಳೆ ಮಧ್ಯಾಹ್ನ ಮಾಡಲ್ಲ ನಾನು. ಮನು ಇರೋದಿಲ್ಲ ಮಧ್ಯಾಹ್ನ ಊಟ ಮಾಡುವಾಗ ಮನ್ಯಾಗ, ಹಾಗಾಗಿ ರಾತ್ರಿನ ಮಾಡಿಬಿಡ್ತೀನಿ. ನಾನು ಸೋಸಾಕತ್ತೀನಿ ರೀ, ಮುರಿಯಾಗ ಮುರಿದಿಡಾಕತ್ತೀನಿ. ನಮ್ಮ ಕಡೆ ಆಡು ಭಾಷೆದಾಗ ಸೋಸೋದು ಅಂತಾರೆ, ಚೌಳಿಕಾಯಿ ಸೋಸೋದು ಅಂತೀವಿ.
ಮಮ್ಮಿ, ಇಲ್ಲ,
ಇವರು ನೇರಳೆ ಹಣ್ಣು ತಿನ್ನಾಕತ್ತಾರೆ, ತೊಳ್ಕೊಂಬಂದು ಉಪ್ಪು ಹಚ್ಕೊಂಡು ಪೇಪರ್ನ್ಯಾಗ ಉಪ್ಪು ಹಾಕ್ಕೊಂಡು ತಿನ್ನಾಕತ್ತಾರ. ಚಲೋ ತಂದಾರ, ಎಷ್ಟು ಫ್ರೆಶ್ ಅದಾವು. ನಮ್ಮ ತಂದು ತೊಳ್ಕೊಂಬಂದನ್ರಿ ಹೋಗಿ.
ನಾನು ತಿಕ್ಕೇನೆ.
ಹ್ಞೂ
ಅವ ಬರ ನೀರ್ ಹಾಕ್ಯಾನ.
ಹ್ಞೂ ಹ್ಞೂ ಹಾಂ, ಇರ್ಲಿ, ಬಡ ಬಡ ತಿನ್ರಿ. ಟೇಸ್ಟ್ ಅದಾವ, ಹುಳಿ ಇಲ್ಲಲ್ಲ ಅಮ್ಮ? ಹಾಂ, ಈಗ ಸ್ನೇಹಿತರೆ, ಮನ್ವಿತು ಹೋಮ್ವರ್ಕ್ ಕಂಪ್ಲೀಟ್ ಆತ್ರಿ ಈಗ.
ಏ, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಮತ್ತೆ ಅವನಿಗೆ ಯಾಕೆ ಬರ್ಸಾಕತ್ತಿ? ನೀನು ಮುಗಿಸ್ ಮೊದ್ಲ.
ತಡಿ, ಅವ್ನು ಟ್ರೈ ಮಾಡ್ತೀನಿ.
ಹಾಂ, ಸರಿ.
ಅವನ್
ಅವನ್ಗ ನಂಬರ್ಸ್ ಬರ್ಸಾಕತ್ತೇನ್ರಿ.
ಗಟ್ಟಾಗಿ ಇಟ್ಕೋಬಾರ್ದು, ಲೂಸ್ ಇಟ್ಕೋ.
ಗಟ್ಟ ಹಿಡ್ಕೋ, ಬರ್ಸಿ. ಏನು ಬರ್ದ? ಈಕ್ವಲ್ ಈಕ್ವಲ್ ಟು ಹಾಕಿನಾ?
ಇದಕ್ಕೆ
ಹಾಂ.
ಏನಂಬಡೆ ಇಲ್ಲ
ನೋಡ್ರಿ ಹೆಂಗೆ ಕಲಿಸ್ತಾನ ಬರೆಯೋದನ್ನ ಅವನ್ಗೆ ಕೈ ಹಿಡಿದು.
ಹಾ.
ಹಾಂ, ಸೂಪರ್. ಸರಿ, ನೀ ಮುಗಿಸ್ಕಂದ. ಅವ್ನ್ಗೆ ಟೇಬಲ್ಸ್ ಕೊಟ್ಟಾರ್ರಿ, ಟೇಬಲ್ಸ್ ಬರೆಯಕತ್ತಾನ. ಅದ್ರಾಗ ಮತ್ತೆ ಅವ್ನಿಗೆ ಹೇಳ್ಕೊಡಕತ್ತಾನ.
ಮಮ್ಮಿ ಮೇಕ್ ಮಾಡಿತಲ್ಲ.
ಏನಕ್ಕಂದ? ಆಮ್ಲೆಟ್ ಮಾಡ್ಕೊಳ್ಳಿ. ಬೇಡಮ್ಮ, ಇವತ್ತು ಅಮಾಸೆ ಬೇಡ. ಈಗ ಇದನ್ನು ಹಾಲು ಕುಡ್ದು ಕಾಳು ತಿಂದು ಉಪ್ಪು ಹಾಕೊಂಡು ಹಾಲಿ. ಈಗ ಸ್ನ್ಯಾಕ್ಸಿಗೆ ಸ್ನೇಹಿತರೆ, ಇವ್ರಿಗೆ ಕಾಳು ನೆನ್ಸಿಟ್ಟಿದ್ದೆ ನಾನು ನಿನ್ನೆ ಮಧ್ಯಾಹ್ನ ನೆನೆ ಹಾಕಿದ್ದೆ. ಅಲ್ಲಿ ಸಾರಿ, ಯಾವಾಗ? ಹಾಂ ರೀ, ನಿನ್ನೆ ಮಧ್ಯಾಹ್ನ ನೆನೆ ಹಾಕಿ ಬೆಳಗ್ಗೆ ಬಸ್ತಿಟ್ಟೀನಿ ಮೊಳಕೆ ಆಗಕ್ಕೆ. ಮೊಳಕೆ ಆಗ್ಯಾವ್ರಿ, ಇಷ್ಟ ಆಗ್ಯಾವು. ನಾಳೆವರೆಗೆ ಬಿಡ್ತೀನಿ, ಭಾಳ ಅದ ಕಾಳು. ಈಗ ಒಂದು ಸ್ವಲ್ಪ ಮಾಡ್ತೀನಿ ಪಲ್ಯನ. ತಿನ್ನಪ್ಪ. ಈಗ ಇವನ ಸ್ನ್ಯಾಕ್ಸಿಗೆ ಇವನ ಒಂದು ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ ಕೊಟ್ಟಿದ್ದೆ ಇಬ್ರಿಗೆ.
ಮಮ್ಮಿ.
ಓಮ ಇಬ್ರಿಗೆ ಸಾಲ್ಟ್ ಹಾಕಿ ಕೊಟ್ಟಿದ್ರಿ. ಇಬ್ಬರು ತಿಂದು ಇಟ್ಟಾರ ಇಲ್ಲಿ. ಈಗ ನಾನು ಅವ್ರಿಗೆ ಕೊಡಲಿಲ್ಲ, ಅವ್ರಿಗೆ ಬಿಡ್ಸಿನ ಹೇಳಿದ್ನೆಲ್ಲ, ನೀವೆಲ್ಲರೂ ಹೇಳಿದ್ರಿ ಚಹಾ ಎಲ್ಲ ಕೊಡಬೇಡ್ರಿ ಅಂತೇಳಿ. ಅಷ್ಟು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡಿದ್ದೆ, ಇಷ್ಟು ಉಳಿತು ಹಂಗೆ ಬಿಟ್ಟೆ. ಈಗ ಅಡುಗೆಗೆ ಚಾಲು ಮಾಡ್ಬೇಕ್ರಿ. ಅಡುಗೆ ಮನೆ ಎಲ್ಲ ಹರ್ಕೊಂಡೀನಿ, ಯಾಕಂದ್ರೆ ಅಡುಗೆ ಮಾಡಿ ಒಮ್ಮೆಲೆ ಕ್ಲೀನ್ ಮಾಡಿಬಿಡ್ತೀನಿ. 8 ಗಂಟೆ ಐತಿ ಕರೆಕ್ಟ್, ಅಡುಗೆ ಮುಗಿಸ್ಬಿಡ್ತೀನಿ ಬಡ ಬಡ. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ 6:30 ಆಗೈತಿ.
ಕಂಪಾಸ್.
ಜಿಟಿ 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 ಮಳೆ ಐತಿ ಹೊರಗಡೆ. ಎಲ್ಲ ಕೆಲಸ ಮುಗ್ದು ದೇವ್ರ ಮುಂದೆ ದೀಪ ಹಚ್ಚಿ ಬಂದೆ, ಉದ್ದಿನ ಕಡ್ಡಿ ಬೆಳಗಿ. ಈಗ ಈ ಒಂದು ಪಾರ್ಸಲ್ ಬಂತ್ರಿ, ಆರ್ಡರ್ ಹಾಕಿದ್ದೆ.
ಮಣ್ಣು ಕಂಪಾಸ್.
ಇವನು ಮನ್ವಿತಿಗ ಕಂಪಾಸ್ ಬಾಕ್ಸ್ ಇರಲಿಲ್ಲ, ಅದಕ್ಕೆ ಅದನ್ನ ನೋಡೋಣ ಎಂಥದೈತೆ ಅಂತೇಳಿ.
ಅದ ಕಂಪ ರಬ್ಬರ್ ಯಾರೋ ತಗೊಂಡ್ಬಿಡ್ತಾರೆ ಕಂಪಾಸ್ ಮೊದಲು.
ಇವನ್ ಬರೇ ಇದೇ ಕೆಲಸ ರೀ, ಯಾವ ಸ್ಕೂಲ್ಗೆ ಹಾಕಿದ್ರೆ ಅಷ್ಟೇ ಇವನ್ ಕೆಲಸ. ಏ, ನಿನ್ನ ವಸ್ತುಗಳಿಗೆ ನೀನ ಜವಾಬ್ದಾರಿ ಇರಬೇಕು. ಯಾರ ತಗೊಂಡ್ರು, ಯಾರ ಮುರಿದ್ರು, ಯಾರ. ಸ್ನೇಹಿತರೆ, ಹೇಳಿದ್ನಲ್ಲ, ಮನ್ವಿತಿಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಅವನಿಗೆ ಏನು ಸ್ಕೂಲಿನ ಕೆಲವೊಂದು ವಸ್ತುಗಳು ಬೇಕಾಗಿತ್ತು. ಅವನ ಮೊನ್ನೆ ಒಂದಿಷ್ಟು ತೊಗೊಂಡು ಬಂದ್ವಿ. ಆದರೆ ಇವು ಕಂಪಾಸ್ ಅದೆಲ್ಲ ಚಲೋ, ನಾ ಎಲ್ಲ ಹೇಳಿ ನೋಡಿ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿ ಅವ್ರ ಪಾಪ ಹೇಳಿದರು. ಹಾಗಾಗಿ ಆರ್ಡ್ರ್ ಮಾಡಿದ್ದೆ. ಅದನ್ನ ತೆಗೆದುಕೊಡು ಮಮ್ಮಿ, ಮಧ್ಯಾಹ್ನ ಬಂದಿತ್ತು ರೀ. ಅವ್ನು ಬರೋರಿಗೆ ಓಪನ್ ಮಾಡೋದು ಬೇಡ ಅಂತೇಳಿ ಹಂಗೆ ಸುಮ್ಮನೆ ಇರಿಸಿದೆ. ಅವ್ರಿಗೆ ತಮ್ಗೆ ಅದ್ರಾಗ ಮನ್ವಿತ್ಗೆ ಸ್ಕೂಲು ರಿಲೇಟೆಡ್ ಏನಾದರೂ ಒಂದು ಹೊಸ ತರಿಸ್ತೀವಿ ಅನ್ನೋ ಖುಷಿ. ಸಣ್ಣ ಸಣ್ಣ ವಿಷಯದಾಗ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಿರ್ತಾನೆ. ಹಾಗಾಗಿ ಅವ್ನಿಗೆ ಏನಾದ್ರು ತೊಗೊಂಬಂದ್ರು ನಾವು ಅವ್ನು ಬರೋವರೆಗೆ ಏನೂ ಓಪನ್ ಮಾಡಿರಲ್ಲ, ಅವ್ನ ಕಡೆನೇ ಕೊಟ್ಟಿರ್ತೀವಿ. ಹಾಗಾಗಿ ಸಂಜೆ ಬಂದ್ನಲ್ರಿ, ಬಂದಾಗಿಂದನೂ ನೋಡೇ ಬಿಟ್ಟಿದ್ದೆ. ನಾನು ಹೇಳಿದ್ದೆ ಈವ್ನಿಂಗ್ ಒಮ್ಮೆಲೇ ಹೋಮ್ವರ್ಕ್ ಮಾಡೋ ಟೈಮಿಗೆ ಕೊಡ್ತೀನಿ, ಅವಾಗ ಓಪನ್ ಮಾಡೋಣ ಅಂತೇಳಿ. ಹಾಗಾಗಿ ತಡ್ಕೊಂಡಿದ್ದೆ ಅಲ್ಲಿವರೆಗೂ. ನಂದೆಲ್ಲ ಕೆಲಸ ಮುಗಿಯೋವರೆಗೆ ಕಾಯಕತ್ತಿದ್ದೆ, ಮಮ್ಮಿ ತೋರಿಸು ಕಂಪಾಸ್, ಮಮ್ಮಿ ತೋರಿಸು ಕಂಪಾಸ್ ಅಂತೇಳಿ. ಈಗ ತೆಗೆದು ಕೊಡಾಕತ್ತಿದ್ದೆ ಸ್ನೇಹಿತರೆ. ಚೆನ್ನಾಗಿತ್ತು. ಏನಂದ್ರೆ ಕಂಪಾಸ್ ಒಳಗೆ ಎಲ್ಲ ಅದರಲ್ಲೇ ಬಂದಿದ್ವು. ಶಾರ್ಪ್ನರ್, ಎರೇಸರ್, 2 ಪೆನ್ಸಿಲ್, ಕ್ರಯಾನ್ಸ್ ಎಲ್ಲ ಇದ್ದವು. ಚಲೋ ಇತ್ತು. ಅದಕ್ಕೆ ಎಷ್ಟು ಅಂದ್ರೆ ಯಜಮಾನ್ರು 130 ಏನೋ 140 ರುಪೀಸ್ ಇತ್ತು.
ಹಂಗಾಗಿ ಆಮೇಲೆ ಅದು ಯಾವ ಥರ ಅಂದ್ರೆ ಒಂದು ಸಾಫ್ಟ್ ಇಲ್ಲ, ಇದು ಸ್ಟೀಲ್ ಥರ ಐತ್ರಿ ಕಂಪಾಸು. ಬರುತ್ತೆ ಒಂದು 2 ವರ್ಷ ಆದ್ರೆ ಆರಾಮ್ ಬಾಳಿಕೆ ಬರುತ್ತೆ ಅಂತ ಚಲೋ ನೋಡಿ ಆರ್ಡ್ರ್ ಮಾಡ್ಯಾರ. ಯಾಕಂದ್ರೆ ಮಕ್ಕಳು ಕೈ ಸುಮ್ಮನೆ ಇರೋದಿಲ್ಲ. ಸ್ಕೂಲಾಗಿ ಇನ್ನೊಬ್ರಿಗೆ ಕೊಟ್ಟೆ, ಅವ್ರಿಗೆ ಕೊಟ್ಟೆ, ಇವ್ರಿಗೆ ಕೊಟ್ಟೆ, ಇಲ್ಲ ಮನೆ ಒಳಗೆ ತನ್ನ ಜೊತೆಗೆ ಫೈಟ್ ಮಾಡುವಾಗ ಒಗೆದು ಅದು ಮಾಡ್ತಾರೆ, ಬೇಗ ಹಾಳಾಗ್ತಿರ್ತಾವೆ. ಹಾಗಾಗಿ ಸ್ವಲ್ಪ ಚಲೋದ ಕ್ವಾಲ್ಟಿ ಇರೋದು ನೋಡಿ ಆರ್ಡ್ರ್ ಮಾಡಿದ್ರು. ಭಾಳ ಚಲೋ ಆಯಿತು, ಭಾಳ ಖುಷಿಪಟ್ಟ. ನೆಕ್ಸ್ಟ್ ಸ್ನೇಹಿತರೆ, ಇನ್ನೊಂದು ವಿಷಯ, ಈಗ ತನ್ಮಯನ ಸ್ಕೂಲ್ಗೆ ಹಾಕದೇ ಇರೋ ವಿಷಯವಾಗಿ ಸುಮಾರು ಜನ ಕಮೆಂಟ್ ಮಾಡಹತ್ತಿದ್ದೀರಿ. ನಿಮ್ಗೆ ಹೆಂಗೆ ನಿಮ್ಮ ತಲೆಯಲ್ಲಿ ಯಾವ ಥರ ಯೋಚನೆ ಐತೋ ಅದ್ರ ತಕ್ಕಂಗೆ ಕಮೆಂಟ್ ಹಾಕಿರ್ತೀರಿ. ನಾನು ಅದನ್ನ ತಪ್ಪಂತ ಹೇಳಕತ್ತಿಲ್ಲ, ಆದರೆ ಕ್ಲಿಯರ್ ಮಾಡಾಕತ್ತೀನಿ. ನಾವು ಯಾಕೆ ತನ್ಮಯಿಗೆ ಸ್ಕೂಲ್ಗೆ ಹಾಕೋಲ್ವಿ ಅಂತೇಳಿ ಎಲ್ಲ ಕಮೆಂಟ್ ಎಲ್ಲ ನೋಡಿದ್ರೆ ಈಗ ಮೊನ್ನೆನೂ ಒಬ್ರು ಹಾಗೆ ಅಂದರು, ಮತ್ತು ನೀವು ಅಷ್ಟು ದುಡ್ಡಿಂದು ಇದೈತೆ ಅಂತೀರಿ, ಮತ್ತು ಅಷ್ಟು ದೊಡ್ಡ ಸ್ಕೂಲ್ಗೆ ಯಾಕೆ ಹಾಕಿರಿ, ಮನ್ವಿತಿಗಾದ್ರೆ LKG UKG ಎರಡನ್ನೂ ಕಲಿಸಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಷ್ಟು ದೊಡ್ಡ ಸ್ಕೂಲ್ಗೆ ಹಾಕಿರಿ, ತನ್ಮಯಿಗೆ ಹಾಕಿಲ್ಲ. ಒಂದು ಈ ಥರ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಯಾಕೆ ಮಾಡಾಕತ್ತೀರಿ, ಇಬ್ಬರು ಇರೋದು ಇಬ್ಬರು ಮಕ್ಳು ಅದಾರ, ಈ ಥರ ಕಮೆಂಟ್ ಹಾಕಿದ್ರು. ನಂಗೆ ಇದನ್ನು ನೋಡಿ ಏನು ಅನ್ಬೇಕು, ಏನು ಹೇಳ್ಬೇಕಂತಲೇ ಗೊತ್ತಾಗಲಿಲ್ಲ. ಇಷ್ಟು ಈ ಥರ ಎಲ್ಲ ತಿಳ್ಕೊತಾರೆ ಅಂತೇಳಿ. ಯಾಕಂದ್ರೆ ನಾವು ನಮ್ಮ ಮನಸ್ಸಲ್ಲಿ ಏನಿರ್ತದೆ ನಿಮ್ಗೆ ಗೊತ್ತಿರೋದಿಲ್ಲ. ಜಸ್ಟ್ ನಿಮ್ಗೆ ಏನು ಅನ್ಸುತ್ತೋ ವಿಡಿಯೋದು ನೋಡಿ ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಕಮೆಂಟ್ ಹಾಕಿರ್ತೀರಿ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡೋಣ ಅಂತ. ನಾನು ತನ್ಮಯಿಗೆ ಹೆದರ್ತಾನ ಸ್ಕೂಲ್ಗೆ ಹೋಗೋದ್ರಿಂದ, ಸ್ಕೂಲ್ಗೆ ಹೋಗಿ ಹೆದರ್ತಾನ ಅಂತೇಳಿ ಅದು ಒಂದೇ ವಿಷಯಕ್ಕಲ್ಲ. ನೀವು ಅವತ್ತು ಆ ವಿಡಿಯೋ ನೋಡಿರಿ, ಅವ್ನು ಸ್ಕೂಲ್ಗೆ ಹಾಕ್ಬೇಕಂತೇಳಿ ನಾವು ಪ್ರೀ ಪ್ಲ್ಯಾನ್ ಮಾಡಿದ್ವಿ. ಪ್ರೀ ಪ್ಲ್ಯಾನ್ ಅಂದರೆ ಹೆಂಗೆ, ಅವನಿಗೂ ಸ್ಕೂಲ್ಗೆ ಹಾಕಿದ್ರೆ ನಾನು ಫ್ರೀ ಆಗ್ತೀನಿ ಮನೆ ಒಳಗೆ, ನಾನು ಜಾಬ್ಗೆ ಹೋಗ್ಬೋದು ಅಂತೇಳಿ ಈ ಥರ ಎಲ್ಲ ನಮ್ಮದೇ ಆದ ಒಂದು ಪ್ಲ್ಯಾನಿಂಗ್ ಇತ್ತು. ಆ ಥರ ಮಾಡಿ ಅವ್ನ್ಗೆ ಸ್ಕೂಲಿಗೆ ಅಡ್ಡಾಡಿದ್ವಿ, 4-5 ಸ್ಕೂಲ್ ಅಡ್ಡಾಡಿದ್ವಿ. ನೀವು ನೋಡ್ರಿ ಆ ವಿಡಿಯೋದಾಗ. ಅಡ್ಡಾಡಿ ಬಿಟ್ಟು ಅವ್ನು ಏನಾದರೂ ಅವತ್ತು ಸುಮ್ಮನೆ ಇದ್ದಿದ್ನಂದ್ರೆ ಅವತ್ತೇ ನೆಕ್ಸ್ಟ್ ಡೇನ ನಾವು ದುಡ್ಡು ತೊಗೊಂಡೋಗಿ ಅಡ್ಮಿಷನ್ ಮಾಡಿಸಿ ಬರೋರು ಇದ್ವಿ. ಆದ್ರೆ ಅವನು ನೋಡಿದ್ರಲ್ಲ ಹೆಂಗೆ ಮಾಡ್ದ ಅಂತೇಳಿ ಅಲ್ಲಿವರೆಗೆ ಸುಮ್ಮನೆ ಅದನ್ನು ಬಂದು ಅಷ್ಟು ಹೆದರ್ಕೊಂಡು ಜ್ವರ ಅದೆಲ್ಲ ಬಂತು. ಅದಾಯಿತು. ಆಮೇಲೆ ಅವ್ನ್ಗೆ ಮಾತು ಅಷ್ಟು ಸರಿಯಾಗಿ ಬರೋವಲ್ವು. ಈಗ ಎಷ್ಟೋ ನೀವೆಲ್ಲ ಹೇಳ್ತೀರಿ ಎರಡು ವರ್ಷಕ್ಕೆ ಹಾಕ್ತಾರೆ ನಮ್ಮ ಕಡೆ ಎಲ್ಲ ಮಕ್ಳು ಅಂತ ನೀನು ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ. ಸರಿ ಹಾಕ್ತಾರೆ, 2 ವರ್ಷಕ್ಕೆ ಹಾಕ್ತಾರೆ ಮಕ್ಕಳಿಗೆ. ಅವನು ಹಂಗತೆ ಹೆದ್ರೋದು ನೋಡಿ ಆಮೇಲೆ ನನಗೂ ಈ ಇದು ಶಿಕ್ಷಣ ಏನೋ ಹಾಕ್ತೀವಲ್ಲ ಮಕ್ಕಳಿಗೆ, ಎಜುಕೇಷನ್ಗೆ ಏನು ಹಾಕ್ತೀವಲ್ಲ, ಆ ವಿಷಯವಾಗಿ ನನಗೂ ಸ್ವಲ್ಪ ಎಲ್ಲರ ಥರ ಯೋಚನೆಗಳಿಲ್ಲ. ನನ್ನ ಯೋಚನೆಗಳು ಸ್ವಲ್ಪ ಬೇರೆ ಥರ ಅದಾವು. ಮಕ್ಕಳಿಗೆ ಅವ್ರಿಗೆ ಉಂಡ್ಕೊಂಡು ತಿಂದ್ಕೊಂಡು ಅಪ್ಪ ಅಮ್ಮನ ಜೊತೆ ಮನೆ ಒಳಗೆ ಅವ್ರಿಗೆ ಟೈಮ್ ಕಳೆಯೋಂಥ ಇದು ಅವ್ರದ್ದು ಏಜ್ ಅಲ್ಲೇ ಸ್ಪೆಂಡ್ ಮಾಡ್ಬೇಕು. ಅವರು ಒಂದು 5 ವರ್ಷ ಆದರೂ ತಂದೆ ತಾಯಿ ಜೊತೆಗೆ ಒಟ್ಟಿಗೆ ಬೆಳಿಬೇಕು. ಆಮೇಲೆ ಸ್ಕೂಲ್ಗೆ ಹಾಕಿಂದ ಐತೆ ಐತೆ ಅವ್ರ ಹೋಮ್ವರ್ಕು, ಸ್ಕೂಲು, ರೂಲ್ಸು, ರೆಗ್ಯುಲೇಷನ್ಸು, discipline ಅಂತೇಳಿ ಎಲ್ಲ ಅವ್ರಿಗೆ ಒಂಥರ ಒತ್ತಡ ಆದಂಗೆ ಆಗತ್ತೆ ಅಂತ ನನ್ನ ಪ್ರಕಾರ, ನಂದು ಅಭಿಪ್ರಾಯ ಇದು. ಹಾಗಾಗಿ ಅವನಿಗೂ ಮೇಯ್ನಾಗಿ ಮಕ್ಕಳು ಇಷ್ಟಪಡಬೇಕು. ಇಷ್ಟಪಟ್ಟ ಮೇಲೆ ಹಾಕಿದ್ರೆ ಅಲ್ಲೊಂದು ಸಾರ್ಥಕತೆ ಇರ್ತೈತೆ ರೀ. ಯಾಕಂದ್ರೆ ಅವರಿಂದ ಯಾವುದೇ ಕಿರಿಕಿರಿ ಇರೋದಿಲ್ಲ ಜಾಸ್ತಿ, ಅವ್ರ ಕಡೆ ಟೆನ್ಷನ್ ಜಾಸ್ತಿ ಆಗೋದಿಲ್ಲ ಮೇಯ್ನಾಗಿ. ಆದರೆ ಇವ್ನಿಗೆ ಅದಕ್ಕೆ ಇನ್ನೂ ಇಷ್ಟಪಡವಲ್ಲ, ಸ್ಕೂಲ್ಗೆ ಹೋಗಬೇಕು, ನಾನು ಓದ್ಬೇಕು, ಆ ಥರ ಪಡ್ತಿಲ್ಲ ಅವನು. ಅವ್ನ್ಗೆ ಭಯ ಅನ್ನೋದೇ ಜಾಸ್ತಿ ಐತಿ. ಇಬ್ಬರು ಒಂದೇ ಥರ ಇರಲ್ಲ. ಒಂದು ಮನೆಯೊಳಗೆ ಮಕ್ಕಳಿದ್ರೆ ಎಲ್ಲರೂ ಸೇಮ್ ಇರೋಕೆ ಸಾಧ್ಯನೇ ಇಲ್ಲ, ಏನಾದರೂ ವ್ಯತ್ಯಾಸ ಇದ್ದೇ ಇರ್ತವೆ. ಮನ್ವಿತ್ಗೆ ಹಂಗಿಲ್ಲ, ಅವ್ನು ಕುಣಿತಿದ್ದ, ಸ್ಕೂಲು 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 ಹಾಕಿರಿ ನನಗೆ ಅಂತೇಳಿ ಯಾವಾಗಿಂದನೂ ಕೇಳ್ತಿದ್ದ. ಅವ್ನಿಗೆ ಹಾಕೋದು ಒಂದೇ ತಡ ಹೋಗಿಬಿಟ್ಟ, ಒಂದೇ ದಿವಸ ಹತ್ತಿದ್ದಷ್ಟೇ. ಆದರೆ ತನ್ಮಯ್ ಹಂಗಿಲ್ಲ. ನನಗೆ ಆ ಥರ ಅವ್ನಿಗೆ ಹಂಗತೆ ಇಷ್ಟ ಇಲ್ಲ ಅಂದಮೇಲೆ ಈ ವಯಸ್ಸಿಗೆ ಯಾಕೆ ಒತ್ತಾಯದ ಮೇರೆಗೆ ಹಾಕೋದು, ಅಳಿಸೋದು, ಮಕ್ಳಿಗೆ ಕಿರಿಕಿರಿ ಕೊಡೋದು, ಇರಲಿ ಅಂತೇಳಿ ಬಿಡ್ಸಿದ್ದು ಅಷ್ಟೇ, ಮತ್ತೇನೇ ಇಲ್ಲ. ಇಬ್ಬರು ನಾವು ಹೆತ್ತ ಮಕ್ಕಳೇ, ಇಬ್ಬರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸೋದು ನಮ್ಮ ಕರ್ತವ್ಯ. ಅದು ನಾವು ಕೊಡ್ಸೇ ಕೊಡಿಸ್ತೀವಿ, ಮುಂದಿನ ವರ್ಷ ಹಾಕ್ತೀವಿ. ಈ ಸರಿ ನೋಡ್ರಿ, ಅವ್ನೇನಾದ್ರು ಸ್ಕೂಲ್ ಹಾಕಿಬಿಟ್ಟಿದ್ರೆ ನಾನು ಜಾಬ್ಗೆ ಹೋಗೋ ಇದು ಇತ್ತು. ಈಗ ಅವ್ನ ಸಲುವಾಗಿ ನಾನು ಅದನ್ನ ಸತಿ ಬಿಡಬೇಕಾಯ್ತು ಈಗ. ಹಾಗಾಗಿ ಇದನ್ನು ಎಲ್ಲರೂ ಅರ್ಥ ಮಾಡ್ಕೋತೀರಿ ಅನ್ಕೋತೀನಿ. ನಾವು ಹಂಗೆ ಆ ಥರ ಏನು ಮಾಡಾಕತ್ತಿಲ್ಲ ಅಷ್ಟೇ ಸ್ನೇಹಿತರೆ. ಈಗ ನೋಡಿರಿ, ಏನಪ್ಪ ಅಂದರೆ ತನು ಮನು ಮಲ್ಕೊಂಡ್ರು. ಇಷ್ಟೊತ್ತವರೆಗೆ ನನ್ನ ಕೆಲಸ ಆಯ್ದು. ನಿನ್ನೆ ಲಾಗ್ನ ಇದು ಮಧ್ಯಾಹ್ನದಿಂದ ಮತ್ತೆ ಕಂಟಿನ್ಯೂ ಆಯಿತು ಮನ್ವಿತ್ ಬಂದಮೇಲೆ.
ಕ್ಲೀನ್ ಮಾಡಿ ಬಾಂಡೆ ತಿಕ್ಕಿ ಬಂದು ಈಗ ಮಕ್ಕೊಂಬಿಡ್ತೇನೆ. ವಿಡಿಯೋ ಎಡಿಟಿಂಗ್ ಮಾಡಿ ಮಕ್ಕೊಳಕ್ಕೆ 11:30 ಅಂತ ಆಗುತ್ತೆ, ಒಂದೊಂದು ಸರಿ ಜಾಸ್ತಿನೇ ಆಗುತ್ತೆ. ಇಷ್ಟು ಬಿಸಿ ರುಟೀನ್ ರೀ ಈಗ ಸ್ಕೂಲ್ ಚಾಲು ಆದಾಗಿಂದ ಇಬ್ಬರು ಮಕ್ಕಳ ಜೊತೆಗೆ ನನ್ನ ಬಿಸಿ ರೂಟೀನ್ ಇದು ಹೊಸದು. ಇಷ್ಟು ದಿವಸ ಬೇರೆ ಐತೆ, ಈಗ ಈ ಥರ. ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಎಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.